ಹಲೋ, ಎಲ್ರಿಗೂ ನಮಸ್ಕಾರ. ಆ, ಇವತ್ತು ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಆ, ಹೀರಾ ಕಟ್ಪಿ ಸೆಂಟರ್ಗೆ ಇದಕ್ಕೆ ಅಂತ ಹೋಗಿದ್ವಿ. ಏನು ಬಟ್ಟೆ ತೆಗೆದುಕೊಳ್ಳೋಣ ಅಂತ ನಾನು ನನ್ನ ಸ್ಟೂಡೆಂಟ್ಗಳೆಲ್ಲ ಹೋಗಿದ್ವಿ. ಅಂದರೆ ಎಲ್ಲರೂ ಒಂದೇ ಥರದ ಡ್ರೆಸ್ ಪೀಸನ್ನು ತೊಗೊಬೇಕು ಅಂತ ಎಲ್ಲರೂ ಡ್ರೆಸ್ ಪೀಸನ್ನು ತೆಗೆದುಕೊಂಡ್ವಿ, ಒಂದೇ ಥರ ತೆಗೆದುಕೊಂಡ್ವಿ. ತೆಗೆದುಕೊಂಡು ಆದ್ಮೇಲೆ ಏನು ಅಂದರೆ, ಬಸ್ ಸ್ಟ್ಯಾಂಡಲ್ಲಿ ಒಂದು ಟೈಲರಿಂಗ್ ಮೆಟೀರಿಯಲ್ಸ್ ಐತೆ ಅಂದ್ಬಿಟ್ಟು ಅಲ್ಲಿಗೆ ಹೋದ್ವಿ ನಾವು. ಅಲ್ಲಿಗೆ ಹೋದಾಗ ಒಂದು ಒಳಗಡೆ ಹೋಗ್ಬೇಕು, ಆದರೆ ಮೇಯ್ನ್ ಬಸ್ ಸ್ಟ್ಯಾಂಡ್ ಏನಿದೆ, ಅಂದರೆ ಮೇಯ್ನ್ ರೋಡ್ ಏನಿದೆ, ಅದರಿಂದ ಒಂದು ಸ್ವಲ್ಪ ಜೈಶ್ರೀ ಮಾರುತಿ ಅಂತ ಆ, ಅಂದ್ಬಿಟ್ಟು ಮ್, ಒಂದು ಒಳಗಡೆ ಇದೆ ಅಂಗಡಿ. ನಾವಲ್ಲಿ ಹೋಗಿದ್ದು ಬೇರೆ ಇದಕ್ಕೆ, ಮ್, ಅಂದ್ರೆ ಇದನ್ನ ನೋಡೋಣ ಅಂತ ಹೋದ್ವಿ, ಬಟ್ಟೆದು ಏನಾದರೂ ಟೈಲರಿಂಗ್ ಮೆಟೀರಿಯಲ್ ಸಿಗುತ್ತಾ ಅಂದ್ಬಿಟ್ಟು ಹೋದ್ವಿ. ಆದರೆ ಅಲ್ಲಿ ನಾವು ನೋಡಿದ್ದು ಒಂದು ಬ್ಯೂಟಿ ಏನು ಪ್ರಾಡಕ್ಟ್ ಇರುತ್ತೆ ಅದರದೊಂದು ಶಾಪ್ ನೋಡಿದ್ವಿ. ಈಗ ರೀಸೆಂಟಾಗಿ ಓಪನ್ ಮಾಡಿದ್ದಾರೆ, ತುಂಬಾನೇ ಇಷ್ಟ ಆಯ್ತು ಫ್ರೆಂಡ್ಸ್. ಈಗ ನಾನೇನು ಬರೀ ನಾನೇನು ಮುಖಕ್ಕೆ ಏನು ಹಾಕಿಲ್ಲ ಫ್ರೆಂಡ್ಸ್, ಮುಖಕ್ಕೆ ಬರೀ ಪೌಡರ್ ಹಾಕಿದ್ದೀನಿ ಅಷ್ಟೇ, ಕಾಂಪ್ಯಾಕ್ಟ್ ಪೌಡರ್ ಹಾಕಿದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ ಪ್ರಾಡಕ್ಟು. ಎಷ್ಟು ಅಂದರೆ ನಾವೆಲ್ಲ ಆಚೆ ಕಡೆ ಹೋಗ್ತೀವಿ ಅಂದರೆ ಫುಲ್ಲು ಮೇಕಪ್ ಮಾಡ್ಕೊಂಡು ಹೋಗ್ಬೇಕು ಅಂತ ಏನಿಲ್ಲ, ಒಂದು ಕಾಂಪ್ಯಾಕ್ಟ್ ಪೌಡರ್ ಹಾಕೊಂಡು ಒಂದು ಲಿಪ್ಸ್ಟಿಕ್ ಹಾಕೊಂಡು ಹೋದ್ರು ಸಾಕಾಗುತ್ತೆ ನಿಮಗೆ. ನೀಟಾಗಿ ಕಾಣಿಸ್ತಾ ಇರುತ್ತೆ ಮುಖ, ಎಲ್ಲೂ ಕೂಡ ಆ ಕ- ಆ ಥರ ಈ ಥರ ಇರಲ್ಲ. ನಾನು ಆ, ಅಲ್ಲಿ ತೆಗೆದುಕೊಂಡಿದ್ದು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನಾನೀಗ ವಿಡಿಯೋ ಹಾಕ್ತೀನಿ ನೋಡಿ, ಮತ್ತೆ ನಿಮಗೆ ಟ್ರಯಲ್ ಸಿಗುತ್ತೆ, ಯಾವುದು ನಿಮ್ಮ ಸ್ಕಿನ್ ಟೋನ್ಗೆ ಯಾವುದು ಸೂಟ್ ಆಗುತ್ತೆ ನೋಡಿ. ಇಲ್ಲಿ ಫುಲ್ಲು ನಾವು ಲಿಪ್ಸ್ಟಿಕ್ ಅನ್ನ ಫುಲ್ಲು ಟ್ರೈ ಮಾಡಿದ್ವಿ. ಅದರೊಳಗೆ ನನ್ಗೆ ಯಾವ್ದು ಇಷ್ಟ ಆಯ್ತು ನಾನು ಎತ್ಕೊಂಬಂದೆ. ನಾನು ಎರಡು ಥರದ ಲಿಪ್ಸ್ಟಿಕ್ ಎತ್ಕೊಂಬಂದಿದ್ದೀನಿ, ಮತ್ತೆ ಒಂದು ಲಿಪ್ ಲೈನರ್ ಪೆನ್ಸಿಲ್, ಒಂದು ಫೌಂಡೇಶನ್, ಇಷ್ಟು ಇಷ್ಟು ನಾನು ತಂದಿದ್ದು. ನನ್ನ ಸ್ಟೂಡೆಂಟ್ ಏನಿದ್ದಾಳೆ ಪದ್ಮ, ಸ್ಟೂಡೆಂಟ್, ಅವರು ಬೇರೆ ಪ್ರಾಡಕ್ಟನ್ನೆಲ್ಲ ಪ್ರೈಮರ್ ಆಗಿ ಫುಲ್ ಮೇಕಪ್ ಸೆಟ್ ತೆಗೆದುಕೊಂಡ್ರು. ಅಂದರೆ ಬೇಸಿಂದ ಹಿಡಿದು, ಅಂದರೆ ಪ್ರೈಮರ್, ಫೌಂಡೇಶನ್, ಮೇಕಪ್ ಫಿಕ್ಸರ್, ಮತ್ತು ಕನ್ಸೀಲರ್ ಪ್ರತಿ ಮತ್ತು ಕಾಂಪ್ಯಾಕ್ಟ್ ಪೌಡರ್ ಇಷ್ಟು ಕೂಡ ತೆಗೆದುಕೊಂಡ್ವಿ. ಲಿಪ್ ಪೆನ್ಸಿಲ್, ಲಿಪ್ಸ್ಟಿಕ್ ಇಷ್ಟು ಕೂಡ ತೆಗೆದುಕೊಂಡ್ರು. ಅಂದರೆ ನಿಮ್ಗೆ ಏನಪ್ಪಾ ಅಂತಂದ್ರೆ, ನಾನು ನೆಲಮಂಗ್ಲದಲ್ಲಿ ಈ ಥರದ್ದು ಒಂದೇ ಅಂಗಡಿನಲ್ಲಿ ಎಲ್ಲ ಬ್ಯೂಟಿ ಪ್ರಾಡಕ್ಟ್ದೇ ಒಂದು ಅಂಗಡಿ ಅಂತ ಇರಲಿಲ್ಲ, ಮೇನ್ ಪ್ರಾಬ್ಲಮ್ ಅದು ಇರಲಿಲ್ಲ. ಹಂಗಾಗಿ ನನಗೆ ಇದು ಇಷ್ಟ ಆಯಿತು ತುಂಬ. ಅದಕ್ಕಾಗಿ ನನ್ಗೆ ಹೇಳ್ಬೇಕು, ತುಂಬ ಇಷ್ಟ ಆಯ್ತಲ್ವಾ, ಅದಕ್ಕೋಸ್ಕರ ಹೇಳೋಣ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ ಅಷ್ಟೇ. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ. ಆ, ಮ- ಮಾಡ್ಕೊಬೇಕು ಅನಿಸ್ತು. ನನ್ನ ಸ್ಟೂಡೆಂಟು ರೇಖಾ ಅಂತ ಇದ್ದಾಳೆ, ಅವಳು ಆಂಟಿ ಮಾಡ್ಕೋ, ಬೇರೆಯವ್ರಿಗೂ ಕೂಡ ಗೊತ್ತಾಗ್ಲಿ ಆ, ಅಂತ ಅಂದಿದ್ದಕ್ಕೆ ಮಾಡ್ಕೊಂಡೆ ಅಷ್ಟೇ. ನಾನು ನಾನು ಫೌಂಡೇಶನ್ ನನ್ನ ಸ್ಕಿನ್ ಶೇಡ್ಗೆ ಕರೆಕ್ಟಲ್ಲಿ ಮ್ಯಾಚ್ ಮಾಡಿಸ್ಕೊಂತಂದಿದ್ದು. ಇಲ್ಲಿ ನಾನು I B ಅವ್ರದ್ದೇ ತೊಗೊಂಬಂದಿದ್ದೀನಿ ಫೌಂಡೇಶನ್. ಇದು ಬಂದು ರೇಟ್ ಬಂದು ಆ, ಸಾಮಾನ್ಯ ಫೈವ್ ಹಂಡ್ರೆಡ್ ರುಪೀಸ್ ಅಥವಾ ಇನ್ನು ಫೋರ್ ಫಿಫ್ಟಿ ಆ ರೇಂಜಲ್ಲಿ ಇತ್ತು ಇದು. I B beauty ಅಂದ್ಬಿಟ್ಟು, ಲ್ಯಾಕ್ಯೂ ಬ್ಯೂಟಿ ಬ್ಯೂಟಿ ಅಂತ ಇದು ನಾನು ಕೇಳಿರಲಿಲ್ಲ, ಆದರೆ ಇಷ್ಟ ಆಯಿತು. ಫೌಂಡೇಶನ್ ಚೆಕ್ ಮಾಡಿದಾಗ ಇಷ್ಟ ಆಯಿತು, ತೊಗೊಂಬಂದೆ.
ಏನ್ ಸ್ವಿಸ್ ಬ್ಯೂಟಿ ಇದೆ ಅದೇ ತರ ಸೇಮ್ ಪ್ರಾಡಕ್ಟ್ ಇದು ಅಷ್ಟೇನೆ. ಇದು ಸೇಮ್ ಬ್ರಾಂಡೆ. ಈ ಬ್ರಾಂಡಿಂದು ತುಂಬಾ ಇದೆ. ಈಗೇನ್ ನಾನು ಲಿಪ್ಸ್ಟಿಕ್ ಹಾಕಿದ್ದೀನಿ ಫ್ರೆಂಡ್ಸ್, ಸೇಮ್ ಲಿಪ್ಸ್ಟಿಕ್ ನಾನು ಹಾಕಿರೋದು. ಮತ್ತೆ ಇದು ನಿಮ್ಗೆ ಇನ್ನೊಂದು ಹೇಳ್ಬೇಕು, ಟ್ರಾನ್ಸ್ಫರ್ ಪ್ರೂಫ್ ಇದು ಯಾವುದೇ ತರ ಟ್ರಾನ್ಸ್ಫರ್ ಆಗಲ್ಲ. ಬುಲೆಟ್ ಲಿಪ್ಸ್ಟಿಕ್ ಇದು, ಮ್ಯಾಟ್ ಲಿಪ್ಸ್ಟಿಕ್. ನಾನು ತೆಗೆದುಕೊಂಡಿರೋದು ಶೇಡ್ ತರ್ಟೀನ್, ಶೇಡ್ ತರ್ಟೀನ್ ತೆಗೆದುಕೊಂಡಿದ್ದೀನಿ. ಮತ್ತೆ ಒಂದು ಲಿಪ್, ಇದು ತುಂಬಾನೇ ಕಡಿಮೆ. ಇದು ಬಂದು ಟೂ ಹಂಡ್ರೆಡ್ ರುಪೀಸ್, ಇದು ಬಂದು ಫಿಫ್ಟಿ ರುಪೀಸ್. ತುಂಬಾನೇ ಚೆನ್ನಾಗಿ ನಿಮ್ಗೆ ಇದಾಗುತ್ತೆ ಫ್ರೆಂಡ್ಸ್. ನೋಡಿ ನೋಡಿ ಚೆನ್ನಾಗಿ ಒಂಥರ ಏನು ಅಂದ್ರೆ ಬೆಣ್ಣೆ ತರ ಆಗುತ್ತೆ. ಇಷ್ಟು ಚೆನ್ನಾಗಿ ಬ್ಲೆಂಡ್ ಆಗೋದು ನಾನು ನೋಡಿರ್ಲಿಲ್ಲ. ನಾನು ಲ್ಯಾಕ್ಮೆನಲ್ಲಿ ತೆಗೆದುಕೊಂಡಿದ್ದೆ, ಸೇಮ್ ಇತ್ತು. ಲ್ಯಾಕ್ಮೆನಲ್ಲಿ ಸೇಮ್ ಇತ್ತು, ಅಲ್ಲ ನೈಕಾದಲ್ಲಿ, ನೈಕಾದಲ್ಲಿ ಸೇಮ್ ಇತ್ತು, ಲೈ ನೈಕಾ ಪೆನ್ಸಿಲ್. ಮತ್ತೆ ಇದೊಂದು ಬುಲೆಟ್ ಲಿಪ್ಸ್ಟಿಕ್, ಇದು ಸಾರಿ ಲಿಕ್ವಿಡ್ ಲಿಪ್ಸ್ಟಿಕ್ ತಗೊಂಡೆ. ಇದು ಅಷ್ಟೇ ತುಂಬಾ ಚೆನ್ನಾಗೈತೆ ಫ್ರೆಂಡ್ಸ್, ನಂಗೆ ತುಂಬಾ ಇಷ್ಟ ಆಯ್ತು. ನನ್ನ ಹತ್ರ ಈ ಕಲರ್ಸ್ ಇರಲಿಲ್ಲ, ಅದಕ್ಕೆ ತಗೊಂಬಂದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಸ್ಟೇ ಶೇಡು ತುಂಬಾನೇ ಇಷ್ಟ ಆಯ್ತು. ಇದು ಬಂದು one fifty rupees, one fifty rupees. ನೋಡಿ ಚೆನ್ನಾಗಿ ಶೇಡು. ಇದು ಅಷ್ಟೇನೆ ತೋರಿಸ್ತೀನಿ. ನೀವು ಅಲ್ಲಿ ಟ್ರಯಲ್ ಮಾಡ್ಬೋದು. ಮೇಯ್ನ್ ಏನಪ್ಪಾ ಅಂದ್ರೆ ಇದು ಯಾವ ರೀತಿ ಬರುತ್ತೆ ಅಂದ್ರೆ ಥರ ಬೆಣ್ಣೆ ತರ ಬರುತ್ತೆ ಫ್ರೆಂಡ್ಸ್. ಒಂದ್ ಸ್ವೈಪಲ್ಲಿ ನೀವು ನೀಟಾಗಿ ಮಾಡ್ಕೊಬೋದು. ನಾನು ತೆಗೆದುಕೊಂಡಿದ್ದಿಷ್ಟು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ಮತ್ತೆ ಟ್ರಾನ್ಸ್ಫರ್ ಇಲ್ಲ. ಅಂದ್ರೆ ಒಂದ್ ಎರಡು ನಿಮಿಷ ಬಿಡಿ, ಆಮೇಲೆ ಟ್ರಾನ್ಸ್ಫರ್ ಆಗಲ್ಲ. ಇದು ಅಷ್ಟೇ ನೋಡಿ ತೋರಿಸ್ತೀನಿ. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ ಫ್ರೆಂಡ್ಸ್, ಮೊದಲೇ ಹೇಳ್ತಾ ಇದ್ದೀನಿ. ನೋಡಿ ಪೆನ್ಸಿಲ್ ಎಷ್ಟು ಚೆನ್ನಾಗಿದೆ ಅಂದ್ರೆ ಎಲ್ಲ ಲಿಪ್ಸ್ಟಿಕ್ಗಳು ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಒಮ್ಮೆ ಹೋಗಿ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿದೆ. ಒಂದ್ ಸ್ವಲ್ಪ ಏನ್ ಇದಿದೆ ಇದು ಲಿಕ್ವಿಡ್ ಲಿಪ್ಸ್ಟಿಕ್ಕು ಹಾರ್ಕೊಬೇಕು. ಇದು ಬಂದು ಬುಲೆಟ್ ಲಿಪ್ಸ್ಟಿಕ್. ಒಂದು ಎರಡು ಎರಡು ನಿಮಿಷ ಆದ್ಮೇಲೆ ಟ್ರಾನ್ಸ್ಫರ್ ಆಗಲ್ಲ. ನೀವು ಆಯಿಲ್ ಏನಾದರೂ ತಿಂದ್ರೆ ಅದೇ ಆಗುತ್ತೆ, ಅದು ಕಂಪಲ್ಸರಿ ಆಯಿಲ್ ಏನಾದರೂ ನಾವು ತಿಂದ್ರೆ ಆಗುತ್ತೆ. ನಾನು ತಂದಿದ್ದು ನಾನು ತಂದಿದ್ದನ್ನ ನಾನು ತೋರಿಸ್ದೆ. ನೀವು ಹೋಗಿ ಒಮ್ಮೆ ಭೇಟಿ ಕೊಡಿ, ಇಷ್ಟ ಆದ್ರೆ ತೆಗೆದುಕೊಳ್ಳಿ, ಇಷ್ಟ ಆಗ್ಲಿಲ್ಲ ಅಂದ್ರೆ ಖಂಡಿತ ತಗೊಂಬೇಡಿ. ಇಲ್ಲಿ ಯಾರ್ದು ಬಲವಂತ ಇಲ್ಲ, ಪ್ರಮೋಷನ್ ವಿಡಿಯೋ ಅಲ್ಲ, ಏನು ಅಲ್ಲ. ನಾನು ತಗೊಂಬಂದಿದ್ದೆ, ನಿಮಗೆ ತೋರಿಸಿದ್ದೀನಿ ಅಷ್ಟೇನೆ. ನನಗೆ ಲಿಪ್ಸ್ಟಿಕ್ಗಳಂದ್ರೆ ಇಷ್ಟ ಫ್ರೆಂಡ್ಸ್. ನಾನು ಜಾಸ್ತಿ ಬೇರೆ ಯಾವ ಪ್ರಾಡಕ್ಟು ಯೂಸ್ ಮಾಡಲ್ಲ, ಲಿಪ್ಸ್ಟಿಕ್ ಯೂಸ್ ಮಾಡ್ತೀನಿ. ಹಂಗಾಗಿ ನಾನು ಫೌಂಡೇಶನ್ನು ಕೂಡ ನಿಮ್ಗೆ ಇನ್ನೊಂದು ಹೇಳಬೇಕು, ನಾನು ಸ್ವಲ್ಪ ಕಾಸ್ಟ್ಲಿ ಸೈಡಲ್ಲಿ ಫೌಂಡೇಶನ್ ತೊಗೊತಾ ಇದ್ದೆ.
ನೋಡಿ ಇದೆಲ್ಲ ಫುಲ್ಲು ನಾನು ನಾನು ಅಂದ್ಕೊಂಡೇ ಇರಲಿಲ್ಲ ನೆಲಮಂಗ್ಲದಲ್ಲಿ ಈ ಥರದ್ದೊಂದು ಸಿಗುತ್ತೆ ಅಂತ. ಮಾಲ್ಗಳಲ್ಲೆಲ್ಲ ನಾವೇನು ಅಂದರೆ ಹೋಗ್ತೀವಿ ನೋಡ್ತೀವಲ್ವಾ, ಇಲ್ಲಿ ನೋಡಿ ಫುಲ್ಲು ಟ್ರಯಲ್ ಪೀಸ್ಗಳು ಇದು. ಇದು ಯಾವುದನ್ನು ಕೂಡ ಸೇಲ್ಗಿಲ್ಲ, ಇದೆಲ್ಲನೂ ಕೂಡ ಟ್ರಯಲ್ ಪೀಸ್ಗಳು ನಿಮಗೆ. ಎಲ್ಲ ಬ್ರ್ಯಾಂಡೆಡು ಇದೆ. ಸ್ವಿಸ್ ಬ್ಯೂಟಿ ಇದೆ, ಮತ್ತು ಹೈಬಿ ಇದೆ, ಲೈಕ್ ಲ್ಯಾಕಿ ಬ್ಯೂಟಿ ಅಂದ್ಬಿಟ್ಟು ಇದು ಸ್ವಿಸ್ ಬ್ಯೂಟಿದು ಕೂಡ ಇದೆ.
ಲ್ಯಾಕಿ ಬ್ಯೂಟಿ ಇದೆ, ಸ್ವಿಸ್ ಬ್ಯೂಟಿ, ಲ್ಯಾಕಿ ಬ್ಯೂಟಿ.
ಮತ್ತು ಇಲ್ಲಿ ಸ್ವಿಸ್ ಬ್ಯೂಟಿದು ಬ್ರಾಂಡೆಡ್ ಎಲ್ಲ ನಿಮಗೆ ಸಿಗುತ್ತೆ. ಮತ್ತು ತುಂಬ ಟ್ರಯಲ್ ಇದೆ ನಿಮಗೆ. ಇದೆಲ್ಲ ಟ್ರಯಲ್ ಪೀಸ್ಗಳು. ನಾವು ಈ ಟ್ರಯಲ್ ಪೀಸ್ಗಳನ್ನು ನೋಡ್ಬಿಟ್ಟೆ ನಾವೀಗ ಲಿಪ್ಸ್ಟಿಕ್ ತೊಗೊಂಡ್ವಿ. ಮತ್ತು ಇದು ಅಷ್ಟೇ ಸ್ವಿಸ್ ಬ್ಯೂಟಿದು ಟ್ರಯಲ್ ಪೀಸ್ಗಳು, ಇದು ಫುಲ್ಲು ಟ್ರಯಲ್ ಪೀಸ್ಗಳು ಇದೆಲ್ಲನೂ ಅಷ್ಟೇನೆ. ಮತ್ತು ಇಲ್ಲಿ ನೋಡ್ಬೋದು ಫೌಂಡೇಶನ್ ಸಿಗುತ್ತೆ ನಿಮಗೆ ಒಳ್ಳೊಳ್ಳೆ ಬ್ರ್ಯಾಂಡೆಡ್ದು, ಮತ್ತು ರೀಸನಬಲ್ ಆಗು ಕೂಡ ಇರುತ್ತೆ, ಕಡಿಮೆ ರೇಟ್ಗೆ ಸಿಗುತ್ತೆ. I B brand ಇದೆ, ಮತ್ತು ಬ್ರೈಟು ಯಾವುದು ಬಿ ಬಿ ಕ್ರೀಮ್ ಸಿಗುತ್ತೆ, ಪ್ರತಿಯೊಂದು ಸಿಗುತ್ತೆ ನಿಮಗೆ ಇಲ್ಲಿ. ಬಂದೊಂದ್ಸಲ ಟ್ರೈ ಮಾಡಿ. ನಾವು ನೋಡಿ ಇವತ್ತು ಪರ್ಚೇಸ್ ಮಾಡಿರೋದು ನೋಡಿ ಇಷ್ಟು ಲಿಪ್ಸ್ಟಿಕ್ಕು ಮತ್ತು ಇದನ್ನೆಲ್ಲ ಫೌಂಡೇಶನ್ ತೊಗೊಂಡಿದ್ದೀವಿ. ಮತ್ತು ನೋಡಿ ಲ್ಯಾಶ್ I lashes palette ಇದೆ ಇದು. ಇದೆಷ್ಟಾಗುತ್ತೆ palette? Eye lashes palette eighty fifty I bill ಮ್ಯಾಜಿಕ್ ಫೌಂಡೇಶನ್ ಅಂತ.
Eight fifty starting ಇದೆ. ಇದು ಮ್ಯಾಜಿಕ್ foundation ಬರುತ್ತೆ, ಕಲರ್ ಚೇಂಜಿಂಗ್ ಆಗುತ್ತೆ.
ಅದು ಯಾವುದು ಕಲರ್ಸ್ ಇಲ್ಲ, ನಮ್ಮ ಸ್ಕಿನ್ ಏನು ಹೀಟ್ ಮಾಡುತ್ತೆ ಹಚ್ಕೊಂಡ್ರೆ ಅದು ನಮ್ಮ ಸ್ಕಿನ್ಗೆ ತಗೋ ಚೇಂಜ್ ಆಗುತ್ತೆ.
ಹ್ಞೂ ಈ ಟೈಪ್ ಕಲರ್ ಚೇಂಜ್ ಆಗುತ್ತೆ.
ಅದು ಫೌಂಡೇಶನ್ ನೀವು ಹಾಕೋ ಅಷ್ಟೇ ಇರಲ್ಲ, ಅದು ಚೇಂಜ್ ಆಗುತ್ತೆ.
ಹ್ಞೂ
ಮತ್ತು ಸೆಟ್ಟಿಂಗ್ ಸ್ಪ್ರೇ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗೈತೆ. ಮತ್ತೆ ನೋಡ್ತಾ ಇರ್ಬೋದು, ಇದು ಟ್ರಯಲ್ ಪೀಸ್ ಅಲ್ಲ ನೋಡ್, ಇದೊಂದು ಟ್ರಯಲ್ ಪೀಸ್ ಅಲ್ಲ, ಇದು ಟ್ರಯಲ್ ಪೀಸಾ ನೋಡಿ, ತುಂಬ ಚೆನ್ನಾಗೈತೆ.
ಹ್ಞೂ ಟ್ರಯಲ್ ಪೀಸ್ ಎಲ್ಲ
ಈ ಶಾಡೋ ಪ್ಯಾಲೆಟು ತುಂಬ ಚ ಎಲ್ಲ ಕಲರ್ಸು ಐತೆ. ಮತ್ತು ನಿಮ್ಮ ಲಿಪ್ಸ್ಟಿಕ್ ಪ್ಯಾಲೆಟ್ ಇಲ್ವಾ ನಿಮ್ಮ ಹತ್ರ?
ಎಲ್ಲ ಇದೆ, ಎಲ್ಲ ಇದೆ. ಇದು ಮ್ಯಾಜಿಕ್ ಕ್ರೀಮ್ ಬರುತ್ತೆ.
ಮ್ಯಾಜಿಕ್ ಕ್ರೀಮ್ ಅಂತೆ.
ಇಮಿಡಿಯೇಟ್ಲಿ ಫಂಕ್ಷನ್ಗೆ ಹೋಗ್ಬೇಕು ಅಂದ್ರೆ ಮ್ಯಾಜಿಕ್ ಟೈಪ್ ಇದೆ ಇದು.
ಹಾಂ ಓಕೆ, ಹೌದಾ?
ಕಲರ್ ಚೇಂಜ್ ಆಗುತ್ತೆ.
ಇದನ್ನ ತೋರಿಸಿ.
ಹ್ಞೂ ಈ ಟೈಪ್
ನಿಮಗೆ ಇಲ್ಲಿ ಟ್ರಯಲ್ ತೋರಿಸ್ತಾರೆ. ನಾವು ಯಾವುದೋ ಒಂದು ಆನ್ಲೈನ್ ಪರ್ಚೇಸಿಂಗ್ ಮಾಡ್ತೀವಿಲ್ಲ ಅಂತಲ್ಲ, ಅಲ್ಲಿ ನಮ್ಗೆ ಗೊತ್ತಾಗಲ್ಲ, ತುಂಬ ಕಾಸ್ಟ್ಲಿ.
ಈ ಟೈಪ್ ಮ್ಯಾಜಿಕ್ ಮ್ಯಾಜಿಕ್ ಟೈಪ್ ಬರುತ್ತೆ.
ಓಕೆ, ಮತ್ತು ನಿಮ್ಗೆ ಎಲ್ಲ ಥರದ್ದು ಸಿಗುತ್ತೆ ಇಲ್ಲಿ. I shadow palette ಸಿಗುತ್ತೆ, ಮತ್ತು ಲಿಪ್ಸ್ಟಿಕ್ ಪ್ಯಾಲೆಟ್ ಸಿಗುತ್ತೆ ನೋಡಿ, ಇದು ತುಂಬ ಚೆನ್ನಾಗೈತೆ. ಮತ್ತು ನಾವು ಪ್ರೈಮರು ನೋಡಿ, ಇದೆಲ್ಲ ಪ್ರೈಮರ್ ತೊಗೊಂಡ್ವಿ. ಮತ್ತು ಇಷ್ಟನ್ನು ನನ್ನ ಫ್ರೆಂಡ್ ತೊಗೊಂಡ್ರು ಇಷ್ಟನ್ನು. ಮತ್ತು colour corrector, lipstick, pencil, lip pencil ಎಲ್ಲನೂ ತೊಗೊಂಡ್ವಿ ನಾವು. ನಿಮಗೆ ಸಿಗುತ್ತೆ, ಬಂದೊಂದ್ಸಲ ಟ್ರೈ ಮಾಡಿ, ಪ್ರತಿಯೊಂದು ಸಿಗುತ್ತೆ. ಮಾಲಲ್ಲಿ ಏನು ನಮಗೆ ಟ್ರಯಲ್ ಕೊಡ್ತಾರೋ.
Facial kit facial kit facial kit ಇದೆ ಮೇಡಮ್.
ಏನು kit? ಫೇಶಿಯಲ್ ಕಿಟ್ಟ ಇದು.
ಹರ್ಬಲ್ twenty five percent discount.
ಎಷ್ಟಾಗುತ್ತೆ ಇದು facial kit? Discount ಸಿಗುತ್ತಾ?
ಹಾಂ, ಸಿಗುತ್ತೆ.
ಇದು ಓಪನ್ ಇಲ್ವಾ? ಯಾವುದು ಪೀಸು ಓಪನ್ ಇಲ್ವಾ?
ಓಪನ್ ಇಲ್ಲ,
ಓಪನ್ ಮಾಡಿ ತೋರಿಸಿ ನೋಡೋಣ. ಮತ್ತು ನಿಮ್ಗೆ ಎಲ್ಲ ಥರದ್ದು ಮಾಯ್ಶ್ಚರೈಸರ್ ಸಿಗುತ್ತೆ. ಮತ್ತು ಇಲ್ಲಿ ನೋಡ್ಬೋದು ಎಲ್ಲ ಥರದ ಕ್ರೀಮ್ಗಳು ಸಿಗುತ್ತೆ. ಅಲೋವೆ ಹರ್ಬಲ್ಲು ಕೂಡ ಸಿಗುತ್ತೆ ನಿಮಗೆ. ಮತ್ತು ಬಾಡಿ ವಾಶ್ ಪ್ರತಿಯೊಂದು ಸಿಗುತ್ತೆ. ಶಾಂಪೂಸ್ ನೀವು ಬಂದೊಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ.
ನೋಡಿ
ನೋಡಿ ಇಲ್ಲಿ ಫೇ ಓ ಫೇಶಿಯಲ್ ಕಿಟ್ ಅಲ್ಲ ಇದು?
ಓಪನ್. ಫೇಶಿಯಲ್ ಕಿಟ್ ಪೂರ್ತಿ ಕಿಟ್.
ಓ ಫೇಶಿಯಲ್ ಕಿಟ್ಟು ಫುಲ್ಲು ಸಿಗುತ್ತೆ. ಒಂದ್ಸಲ ಟ್ರೈ ಮಾಡಿ ನಿಮಗೆ.
ಆಮೇಲೆ ಮೇಡಮ್ ಇದೊಂದು ತೋರಿಸಿ, ಇದು
ಏನದು?
ಕೋನಿಕ್ ಕ್ರೀಮ್
ಇದು ಕಾನಿಕ್ ಗರ್ಲ್ಸ್ ಅಂತ ನಾವು ಮ್ಯಾನುಫ್ಯಾಕ್ಚರಿಂಗ್ ತಗೊಂಡಿದ್ದೀನಿ.
ಹಾಂ
ಎಲ್ಲ ಡಾಟ್ ಡಾಟ್ ಇರ್ತಲ್ಲ, ಸೆವೆನ್ ಡೇಸ್ ಅಲ್ಲಿ ಚಾಲೆಂಜ್ ಇರುತ್ತೆ, ಹೋಗುತ್ತೆ.
ಹಾಂ ಓಕೆ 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 ಓ ಓಕೆ, ಹೌದಾ? ಅದು ಓಪನ್ ಓಕೆ ತೋರಿಸಿ, ನಾನೊಂದು ಎತ್ಕೊತೀನಿ, ಇದನ್ನು ತೋರಿಸಿ.
ಕ್ರೀಮ್ ಅಂತ ಮಾರ್ಕ್ಗಳು ಇರುತ್ತಲ್ಲ, ಎಲ್ಲ ಹೋಗುತ್ತೆ. ಇದು ಸೆವೆನ್ ಡೇಸ್ ಕೊಟ್ಟವರೆಲ್ಲ ಫೋರ್ ಡೇಸ್ ಅಲ್ಲಿ ರಿಸಲ್ಟ್ ಬರುತ್ತೆ ನಿಮ್ಗೆ.
ಓಕೆ, ಹೌದಾ?
ಫೋರ್ ಡೇಸ್ ಅಲ್ಲಿ ಹೋಗ್ಬಿಡುತ್ತೆ,
ಓಪನ್ ಮಾಡಿ ತೋರಿಸಿ.
ಅನ್ ಹೋಗುತ್ತೆ.
ಡಾಟ್ ಸರ್ಕಲ್ ಹೋಗಲ್ಲ, ಇದು ಆಕ್ನೆ ಮಾರ್ಕ್ ಅಂದರೆ ಮೊಡವೆದು ಹೋಗುತ್ತೆ.
ಈ ತರ ಬರುತ್ತೆ,
ಇದಾ?
ಇದು ನೋಡಿ ಮೇಡಮ್, ಕ್ರೀಮ್.
ಕ್ರೀಮ್ ತರ ಇರುತ್ತೆ.
ಎಷ್ಟು ಡೈಲಿ ಹಚ್ಬೇಕಾ?
ಡೈಲಿ ಹಚ್ಬೇಕು, ಮಾಲಿಶ್ ಮಾಡಬಾರ್ದು.
ಹಾಂ, ನೈಟ್ ಅಪ್ಲೈ ಮಾಡಬೇಕು.
ಎಲ್ಲಿ ಜಾಸ್ತಿ ಇರುತ್ತೆ ಹಂಗೆ
ಹಾಂ ಓಕೆ, ಹಚ್ಬಿಟ್ಟು ಹಂಗೆ ಹಚ್ಬಿಟ್ಟು ಬಿಡಬೇಕು. ಓಕೆ,
ನೋಡಿ, ಇಲ್ಲಿ ಮೇಲೆ ಕೊಟ್ಟವ್ರೆ
ಪರ್ಫ್ಯೂಮ್ ಇದು ಪರ್ಫ್ಯೂಮು
ಹಾಂ ಮೇಡಮ್, ಪರ್ಫ್ಯೂಮ್.
ಸೆವೆನ್ ಡೇಸ್ ಅಂತ.
ಇದು ನೋಡಿ ಪರ್ಫ್ಯೂಮ್.
ನೀವು ಫೋರ್ ಡೇಸ್ ಅಲ್ಲಿ ರಿಸಲ್ಟ್ ಬಂದ್ಬಿಡುತ್ತೆ, ಮಾರಕ್ಕೆಲ್ಲ ಹೋಗುತ್ತೆ.
ನಿಮ್ಗೆ ಯಾವ ಥರ ಬೇಕಾದರೂ ಸಿಗುತ್ತೆ ಫ್ರೆಂಡ್ಸ್. ಬಂದು ಒಂದ್ಸಲ ಟ್ರೈ ಮಾಡಿ.
ಇದು ಮುನ್ನೂರು ಇದೆ, ಡಿಸ್ಕೌಂಟ್ ಹೋಗಿ ಇನ್ನೂರ ಐವತ್ತು ಬೀಳುತ್ತೆ ನಿಮಗೆ.
ಇದ್ರದ್ದು ನಾನು ಇದು ಬಸ್ ಸ್ಟ್ಯಾಂಡಲ್ಲೇ ಇದೆ, ನಾನು ಕಾರ್ಡ್ ಹಾಕಿರ್ತೀನಿ, ಅದ್ರಲ್ಲಿ ಫೋನ್ ಮಾಡ್ಬೋದು ನೀವು.
ಅವ್ರು ಮೇಡಮ್ ಬೇಜಾರು
ನೋಡಿ ಬಂದು, ನಾವು ಸುಮ್ಮನೆ ಬಂದಿದ್ದು ವಿಡಿಯೋ ಮಾಡಬೇಕು ಅಂತಲ್ಲ, ಆದರೆ ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ ಫ್ರೆಂಡ್ಸ್, ಇದು ಮಾಡಬೇಡಿ. ನಾವು ಸುಮ್ಮನೆ ಮಾಡ್ಕೊತಾ ಇರೋದು, ನಾವು ಬಂದಿದ್ವಿ ಅಂದ್ಬಿಟ್ಟು.
ಹಾಂ, ಪರ್ಫ್ಯೂಮ್ ಮೇಡಮ್.
ಇಷ್ಟ ಆಯಿತು ಇಲ್ಲಿರೋ ಐಟಮ್ಸ್ಗಳೆಲ್ಲ ನೋಡಿಬಿಟ್ಟು ಅದಕ್ಕೆ ಮಾಡ್ತಾ ಇದ್ದೀವಿ ಅಷ್ಟೇ. ನೋಡಿ ತುಂಬ ಚೆನ್ನಾಗೈತೆ, ತುಂಬ ವೆರೈಟೀಸ್ ಐತೆ.
ಆಯ್ತು ನೀವೇ.
ತುಂಬ ಶ್ರೀನಿಧಿ ಅಂದ್ಬಿಟ್ಟು ಬಸ್ ಸ್ಟ್ಯಾಂಡ ಬಸ್ ಸ್ಟ್ಯಾಂಡಲ್ಲಿ ಆಪೋಸಿಟ್, ಇದು ಆಪೋಸಿಟ್ಟು ಶ್ರೀನಿಧಿ ಅನ್ ಟೆಕ್ಸ್ಟೈಲ್ ಅಂತ ಏನಿದೆ ಅದ್ರೊಳಗಡೆ ಬರಬೇಕಾಗತ್ತೆ ನೀವು.
ಇಲ್ಲ.
ನೇಲ್ಸಾ, ಆರ್ಟಿಫಿಷಿಯಲ್ ನೇಲ್ಸ್ ಎಲ್ಲನೂ ಸಿಗುತ್ತೆ ಇದು.
ಹ್ಞೂ, ಎಲ್ಲ ಐಟಮ್ ಸಿಗುತ್ತೆ. ಪರ್ಫ್ಯೂಮ್
ನೀವೇನು ಬೇಕಾದರೂ ಬಂದು ಇಲ್ಲಿ ಕೇಳಿ ಒಂದ್ಸಲ, ಅವರು ಹೇಳ್ತಾರೆ ಇದೆಯಾ ಇಲ್ವಾ ಅಂತ. ಹ್ಞೂ, ರೆಸ್ಪಾನ್ಸು ತುಂಬ ಚೆನ್ನಾಗೈತೆ. ಏನಿದು?
ಏರ್ಸ್ ಇದೆ, ಏರ್ಸ್
ಓ ತುಂಬ ಚೆನ್ನಾಗಿ ಇದನ್ನ ಮಾಡಿದ್ರು. ಏರ್ ಎಕ್ಸ್ಟೆನ್ಷನ್ನು ಪ್ರತಿಯೊಂದು ಸಿಗುತ್ತೆ ನಿಮ್ಗೆ.
ಏರ್ ಎಕ್ಸ್ಚೇಂಜ್.
ಇಲ್ಲೊಂದ್ಸಲ ಟ್ರೈ ಮಾಡಿ. ನೀವು ಏನಾದ್ರು ಮ್ಯಾರೇಜ್ ಇತ್ತು ಅಂದ್ರೆ ಬಂದು ಇಲ್ಲಿ ಫುಲ್ಲು ಎಲ್ಲ ಎತ್ಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ನೀವೇನಾದರೂ ನೋಡಿ, ಹಾಂ ಓಕೆ ಓಕೆ ಓಕೆ.
ಇದು ಕರ್ಲ್ ಇದೆ, ನಾರ್ಮಲ್ ಇದೆ, ಆಮೇಲೆ ಬ್ರೌನ್ ಇದೆ.
ನೀವು ರೇಟ್ ಇವ್ರನ್ನೇ ಕೇಳಬೇಕು, ನಾನು ಇಲ್ಲಿ ಯಾವುದು ರೇಟ್ ಕೇಳ್ತಾ ಇಲ್ಲ. ಬಂದು ಹಾಕ್ಕೊಡ್ತಾ, ತುಂಬ ಚೆನ್ನಾಗಿ ಹಾಕ್ಕೊಡ್ತಾರೆ, ಬನ್ನಿ ಒಂದ್ಸಲ.
ರೇಟ್ ಕಂಡೀಷನ್ ಏನಿಲ್ಲ, ಡಿಸ್ಕೌಂಟ್ ಇರುತ್ತೆ.
ಹಾಂ ಹಾಂ, ಡಿಸ್ಕೌಂಟ್ ಇರುತ್ತಾ?
ಫಿಕ್ಸೆಡ್ ರೇಟ್ ಯಾವುದೂ ಇಲ್ಲ, ಡಿಸ್ಕೌಂಟ್ ಇರುತ್ತೆ.
ಹಾಂ, ಡಿಸ್ಕೌಂಟ್ ಇರುತ್ತಂತೆ, ಬನ್ನಿ ಒಂದ್ಸಲ. ಇಲ್ಲಿ ನೋಡಿ, ಇದು ಅಂಗಡಿ ಹೆಸರು ಜೈಶ್ರೀ ಬ್ಯೂಟಿ ವರ್ಲ್ಡ್ ಅಂದ್ಬಿಟ್ಟು. ಮತ್ತು ಇದ್ರ ಅಪೋಸಿಟೇ ನೀವು ಮ್ಯಾಚಿಂಗ್ ಸೆಂಟರ್ ಕೂಡ ಇದೆ, ಬ್ಲೌಸ್ದು ಡ್ರೆಸ್ದು ಎಲ್ಲ ತೊಗೊಬೋದು. ಇಲ್ಲಿ ಏನಪ್ಪ ಅಂದರೆ ನೋಡಿ, ಅದು ಬಸ್ ಸ್ಟ್ಯಾಂಡು. ಬಸ್ ಸ್ಟ್ಯಾಂಡಿಂದ ಒಳಗಡೆ ಸ್ವಲ್ಪ ಮೇಯ್ನ್ ರೋಡ್, ಅದು ಮೇಯ್ನ್ ರೋಡಿಂದ ಸ್ವಲ್ಪ ಒಳಗಡೆ ಬರಬೇಕು ನೀವು. ನೋಡಿ, ಇದು ಅವರ ಶಾಪ್ ಹೆಸರು. ನಂಬರ್ ಕೂಡ ಹಾಕಿರ್ತೀನಿ ನೋಡಿ ಎಲ್ಲಿ ಅಂತ ಅಂದ್ಬಿಟ್ಟು. ಅವ್ರ ನಂಬರ್ ಕೂಡ ಇದೆ, ಅದಕ್ಕೆ ಕಾಲ್ ಮಾಡ್ಬೋದು ನೀವು, ಹೇಳ್ತಾರೆ ಅಡ್ರೆಸ್. ನೋಡಿ ಫ್ರೆಂಡ್ಸ್, ಇದು ಬಂದು ಬಸ್ ಸ್ಟ್ಯಾಂಡು, ಮೇನ್ ಬಸ್ ಹೋಗೋದು. ಮತ್ತು ಇಲ್ಲಿ ನೋಡಿ ಶ್ರೀ ಜೈಶ್ರೀ ಬ್ಯೂಟಿ ವರ್ಲ್ಡ್ ಅಂದ್ಬಿಟ್ಟು ನೋಡಿ, ಹಿಂಗೆ ಹೋಗ್ಬೇಕು, ಒಳಗಡೆಗೆ ಹೋಗ್ಬೇಕಾಗತ್ತೆ. ಇಲ್ಲಿ ಒಳಗಡೆಗೆ ಹೋದರೆ ಎರಡನೇ ಅಂಗಡಿನೇ ನಿಮಗೆ ಸಿಗುತ್ತೆ.